ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನಾವು ದೇವರಲ್ಲಿ ಐಕ್ಯವಾಗುವ ಅನ್ನುವಂಥ ವಿಷಯವನ್ನ ನಾವು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಐಕ್ಯ ಅಂದ್ರೆ ಏನು ಎಂಬುದಾಗಿ ನೋಡುವಾಗ ಒಂದೇ ತನ, ಏಕರೂಪ ಎಂಬುದಾಗಿ ಅದರ ಅರ್ಥ ಆಗಿರ್ತದೆ. ಐಕ್ಯ ಅಂದರೆ ಅದರ ಅರ್ಥ ಏನಪ್ಪಾ ಅಂದರೆ ಒಂದೇ ತನ, ಏಕರೂಪ ಅಂಥೇಳಿ ಅದರ ಅರ್ಥವಾಗಿರ್ತದೆ. ಐಕ್ಯವಾಗು ಅಂದರೆ ಅದರ ಅರ್ಥ ಏನಪ್ಪಾ ಅಂದರೆ ಸೇರು ಅಥವಾ ಒಂದಾಗಿರು ಅಂಥೇಳಿ ಅದರ ಅರ್ಥ. ಅಂದರೆ ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರಲ್ಲಿ ಐಕ್ಯವಾಗಿರು ಅಂದರೆ ದೇವರಲ್ಲಿ ಒಂದಾಗಿರು ಅಂಥೇಳಿ ಅದರ ಅರ್ಥ. ಮತ್ತೆ ನಾನು ನಿಮ್ಗೆ ರಿಪೀಟ್ ಮಾಡ್ತೇನೆ, ದೇವರಲ್ಲಿ ಐಕ್ಯವಾಗಿರು ಅಂದರೆ ದೇವರಲ್ಲಿ ಒಂದಾಗಿರು ಅಂಥೇಳಿ ಅದರ ಅರ್ಥ ಆಗಿರ್ತದೆ. ಪ್ರಿಯ ದೇವ ಮಗುವೆ, ಇದು ನಮ್ಮ ಜೀವನದಲ್ಲಿ ಬಹಳ ಪ್ರಾಮುಖ್ಯವಾದಂಥ ಅಂಶವಾಗಿದೆ. ಯಾಕಂದ್ರೆ ಲೋಕದಲ್ಲಿ ಅದ್ಭುತಗಳನ್ನ ಅನುಭವಿಸಿ ದೇವರ ಕಾರ್ಯಗಳನ್ನ ಅನುಭವಿಸದೆ ಸಾಯುವಂಥ ಜನರಿಗಿಂತ ದೇವರಲ್ಲಿ ಐಕ್ಯವಾಗದೆ ಸಾಯುವಂಥ ಜನರು ಹೆಚ್ಚು. ನಾನು ಮತ್ತೆ ರಿಪೀಟ್ ಮಾಡ್ತೇನೆ, ದೇವರ ಕಾರ್ಯಗಳನ್ನ ಅನುಭವಿಸದೆ ಸಾಯುವ ಜನರಿಗಿಂತ ದೇವರಲ್ಲಿ ಐಕ್ಯವಾಗದೆ ಸಾಯುವಂಥ ಜನರು ಹೆಚ್ಚು. ಅಂದ್ರೆ ಹೆಚ್ಚಿನ ಭಾಗ ಜನರು ದೇವರಲ್ಲಿ ಬರ್ತಾರೆ, ಸಭೆಗೆ ಬರ್ತಾರೆ, ಎಲ್ಲ ಆಗ್ತದೆ, ಆದರೆ ದೇವರಲ್ಲಿ ಐಕ್ಯವಾಗಿರೋದಿಲ್ಲ. ಇದು ಬಹಳ ಪ್ರಾಮುಖ್ಯವಾದ್ದು. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನೀನು ಕಾದ್ಕೋ, ಯಾಕಂದ್ರೆ ಆ ಐಕ್ಯ ಅನ್ನುವಾಗ ಎಷ್ಟು ಆಳವಾದ್ದು ಎಂಬುದಾಗಿ ಇಂದು ನಾವು ತಿಳಿದುಕೊಳ್ಳುವವರಾಗಿದ್ದೇವೆ. ನಾವು ಸಾಮಾನ್ಯವಾಗಿ ಐಕ್ಯವಾಗಿರ್ಬೇಕಂದ್ರೆ ನಾವು ಯಾವಾಗಲೂ ಏನು ಯೋಚನೆ ಮಾಡ್ತೀವಪ್ಪ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಅದರಿಂದ ಏನು ಪ್ರಯೋಜನ ಅಂತೇಳಿ ಅಂದ್ಕೊಳ್ತೇವೆ. ಆದರೆ ಅದರಲ್ಲಿ ಎಷ್ಟು ಪ್ರಯೋಜನ ಇದೆ ಅಂಥೇಳಿ ಇವತ್ತು ನಾವು ತಿಳಿದುಕೊಳ್ಳುವವರಾಗಿದ್ದೇವೆ. ನೋಡಿ, ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದ ಮೂರನೇ ವಚನಕ್ಕೆ ಹೋಗುವಾಗ, ಪವಿತ್ರಾತ್ಮ ಇಲ್ಲದೆ ಒಬ್ಬನು ಯೇಸುವನ್ನ ಕರ್ತನು ಅಂತೇಳಿ ಬಾಯರಿಕೆ ಮಾಡ್ಲಿಕ್ಕಾಗೋದಿಲ್ಲ, ಅಥವಾ ತನ್ನ ಬಾಯಿಂದ ಕರ್ತನು ಎಂಬುದಾಗಿ ಯೇಸುವನ್ನ ಅರಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಯೇಸುವನ್ನ ಕರ್ತನು ಅಂತೇಳಿ ಅರಿಕೆ ಮಾಡಿದ್ರೆ ಒಬ್ಬನ ಜೀವನದಲ್ಲಿ ಏನಾಗ್ತದೆ? ರೋಮ ಪತ್ರಿಕೆ ಹತ್ತನೇ ಅಧ್ಯಾಯದ ಒಂಬತ್ತನೇ ವಚನದ ಪ್ರಕಾರವಾಗಿ ಯೇಸುವನ್ನ ಕರ್ತನು ಅಂತೇಳಿ ತನ್ನ ಬಾಯಿಂದ ಅರಿಕೆ ಮಾಡುವವನು ರಕ್ಷಣೆ ಹೊಂತಾನಂತೇಳಿ ಬೈಬಲ್ ವಾಕ್ಯ ಮಾತಾಡ್ತದೆ. ಹಾಗಾದ್ರೆ ರಕ್ಷಣೆ ಹೊಂದಿದ ನಾವು ದೇವರ ಆಲಯ ಆಗ್ತೀವಂತೇಳಿ ಒಂದು ಕೊರಿಂತ್ಯ ಮೂರನೇ ಅಧ್ಯಾಯದ ಹದಿನಾರನೇ ವಚನ ನಮಗೆ ಸ್ಪಷ್ಟವಾಗಿ ಹೇಳ್ತದೆ. ನಾವು ದೇವರ ಆಲಯವಂತೆ, ನಾವು ದೇವರ ಆಲಯವಾಗ್ತೀವಂತೆ. ಹಾಗಾದ್ರೆ ದೇವರ ಆಲಯ ಯಾವಾಗ ಆಗ್ತೀವಿ ನಾವು? ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಒಂದು ಮನೆದಂತ ಇಟ್ಕೊಳ್ಳೋಣ.
ಒಂದು ಮನೆ ಇದೆ ಅಂತ ಇಟ್ಕೊಳ್ಳೋಣ. ಆ ಮನೆ ಒಳಗೆ ಜನರು ವಾಸ ಮಾಡಿದ್ರೆ ಜನ ನಿವಾಸ ಅಥವಾ ಜನರ ವಾಸಕ್ಕಿರುವಂಥ ಒಂದು ನಿವಾಸ ಅಂತೇಳಿ ಆಗ್ತದೆ. ಆದರೆ ಈಗ ದೇವಾಲಯ ಆಗ್ಬೇಕಂದ್ರೆ ಏನ್ ಮಾಡಬೇಕು? ದೇವರು ವಾಸ ಮಾಡಿದ್ರೆ ಅದು ದೇವಾಲಯ ಆಗ್ತದೆ. ದೇವರು ವಾಸ ಮಾಡದೆ ಹೋದ್ರೆ ಬರೀ ಆಲಯ ಆಗ್ತದೆ. ದೇವರು ವಾಸ ಮಾಡಿದ್ರೆ ದೇವಾಲಯ ಆಗ್ತದೆ. ದೇವರು ವಾಸ ಮಾಡದೆ ಹೋದ್ರೆ ದೇವಾಲಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಬರೀ ಅದು ಆಲಯವಾಗಿರ್ಲಿಕ್ಕೆ ಸಾಧ್ಯ ಇದೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ. ಹಾಗಾದ್ರೆ ನಮ್ಮ ಹತ್ರ ದೇವ್ರು ಇರ್ತಾನ? ಪ್ರಿಯ ದೇವ ಮಗುವೇ, ನೀನ್ ಯಾವಾಗ ರಕ್ಷಣೆ ಹೊಂದಿದ್ಯೋ ಅಂದೇ ದೇವರು ನಿನ್ನೊಳಗೆ ಪ್ರವೇಶ ಮಾಡಿಬಿಟ್ರು. ನೀನ್ ಯಾವಾಗ ರಕ್ಷಣೆ ಹೊಂದಿದ್ಯೋ ಅಂದೇ ದೇವರು ನಿನ್ನೊಳಗೆ ಪ್ರವೇಶ ಮಾಡಿಬಿಟ್ರು. ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ದೇವರಿದ್ದಾನೋ ಇಲ್ಲ ಅಂತೇಳಿ ಸಂದೇಹ ಪಡಬೇಡ, ರಕ್ಷಣೆ ಹೊಂದಿದ್ದೀನೋ ಇಲ್ಲ ಅಂತೇಳಿ ಸಂದೇಹ ಪಡು. ಯಾಕಂದ್ರೆ ರಕ್ಷಣೆ ಹೊಂದಿದವನು ಅವನೇನಾಗ್ತಾನಪ್ಪ ಅಂದ್ರೆ ದೇವರ ನಿವಾಸವಾಗಿ ಮಾರ್ಪಡ್ತಾನೆ. ದೇವರು ಅವನೊಳಗೆ ವಾಸ ಮಾಡೋದ್ರಿಂದ ದೇವರಿಲ್ಲ ಅಂತೇಳಿ ಅವನು ಸಂದೇಹ ಪಡೋ ಅವಶ್ಯಕತೆ ಇಲ್ಲ. ರಕ್ಷಣೆ ಹೊಂದಿದ್ದಾನೋ ಇಲ್ವೋ ಅಂತೇಳಿ ಚೆಕ್ ಮಾಡ್ಕೊಂಡ್ರೆ ಸಾಕು. ಒಬ್ಬನು ರಕ್ಷಣೆ ಹೊಂದಿದ ತರುವಾಯ ಅವನೊಳಗೆ ದೇವರು ವಾಸ ಮಾಡ್ತಾರೆ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯದ ಇಪ್ಪತ್ತನೇ ವಚನಕ್ಕೆ ಹೋಗುವಾಗ, ಯಾವಾಗಲೂ ನಾನು ನಿಮ್ಮ ಸಂಗಡ ಇರ್ತೀನಿ ಅಂತೇಳಿ ದೇವರು ವಾಗ್ದಾನ ಮಾಡಿದ್ದಾರೆ. ಬಹಳಷ್ಟು ಜನರು ಹೇಳ್ತಾರೆ, ಬಹಳಷ್ಟು ಜನರು ಹೇಳ್ತಾರೆ, ಇಲ್ಲ ಇಲ್ಲ ಇದು ಶಿಷ್ಯರಿಗೆ ಮಾತ್ರ ಹೇಳಿದ್ದು, ನಮ್ಗಲ್ಲ ಅಂತೇಳಿ. ಆದ್ರೆ ಆ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯದ ಇಪ್ಪತ್ತನೇ ವಚನದ ಮೇಲೆ ನೀವು ಹೋಗೋದಾದ್ರೆ, ನಾನು ನಿಮಗೇನೆಲ್ಲ ಆಜ್ಞಾಪಿಸಿದ್ದೇನೋ ಅದನ್ನೆಲ್ಲ ಅನುಸರಿಸುವಂತೆ ಜನರಿಗೆ ಬೋಧನೆ ಮಾಡ್ರಿ ಅಂತೇಳಿ ಬರೆಯಲ್ಪಟ್ಟಿದೆ. ಅಂದ್ರೆ ನಾವು ಅನುಸರಿಸ್ಬೇಕಂತೆ. ನಾವು ಅನುಸರಿಸೋದು ಎಲ್ಲಿದೆ? ಆ ಸುವಾರ್ತೆಗಳಲ್ಲಿದೆ. ಹಾಗಾದ್ರೆ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತನೇ ವಚನ ಯಾರಿಗೆ ಬರೆಯಲ್ಪಟ್ಟಿದೆ? ನಮಗೋಸ್ಕರ ಬರೆಯಲ್ಪಟ್ಟಿದೆ. ಹಾಗಾಗಿ ಅಲ್ಲಿ ಬರೆಯಲ್ಪಟ್ಟಿದೆ, ಯಾವಾಗಲೂ ಲೋಕಾಂತ್ಯದವರೆಗೂ ಯಾವಾಗಲೂ ನಾನು ನಿಮ್ಮ ಸಂಗಡ ಇರ್ತೇನೆ ಅಂತೇಳಿ ದೇವರು ವಾಗ್ದಾನ ಮಾಡಿದ್ದಾರೆ. ದೇವರು ನಮ್ಮ ಸಂಗಡ ಇರ್ತೇನೆ ಅಂತೇಳಿ ವಾಗ್ದಾನ ಮಾಡಿದ್ದಾರೆ. ಹಾಗೆ ನಾವು ಯೋಹಾನ್ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದ ಹದಿನಾರನೇ ವಚನಕ್ಕೆ ಹೋಗುವಾಗ ಅಲ್ಲಿ ಸದಾಕಾಲ ನಮ್ಮ ಸಂಗಡ ಇರುವುದಕ್ಕೆ ಒಬ್ಬ ಆದರಿಕನ್ನ ಕಳಿಸ್ಕೊಡ್ತಾರಂತೆ. ಆ ಆದರಿಕನ್ ಯಾರಪ್ಪ ಅಂದ್ರೆ ಪವಿತ್ರಾತ್ಮ ದೇವರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಈಗ ಸದಾ ಕಾಲ, ಯಾವಾಗಲೂ ಅನ್ನುವಂಥ ಎರಡು ಪದಗಳು ಈ ಎರಡು ವಾಕ್ಯಗಳಲ್ಲಿದ್ದಾವೆ. ಯಾವ ಎರಡು ವಾಕ್ಯ? ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯದ ಇಪ್ಪತ್ತನೇ ವಚನದಲ್ಲಿ ಯಾವಾಗಲೂ, ಯೋಹಾನ್ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದ ಹದಿನಾರನೇ ವಚನದಲ್ಲಿ ಸದಾಕಾಲ ಅನ್ನುವಂಥ ಎರಡು ಪದಗಳು ಬರೆಯಲ್ಪಟ್ಟಿದೆ. ಯಾವಾಗಲೂ ಅಂದ್ರೆ ಎಲ್ಲ ಸಮಯದಲ್ಲಿ.
ಸದಾಕಾಲ ಅಂದ್ರೆ ಸದಾಕಾಲ ಅಂದ್ರೆ ಕಾಲ ಯಾವುದೆಲ್ಲ ಇದೆಯೋ ಅದೆಲ್ಲದರ ಜೊತೆಗೆ. ಅಂದ್ರೆ ಈ ಲೋಕದಲ್ಲಿ ಕಾಲ ಅಥವಾ ಸಮಯ ಯಾವುದೆಲ್ಲ ಇದೆಯೋ ಅವಾಗೆಲ್ಲ ನಾನು ನಿಮ್ಮೊಟ್ಟಿಗೆ ಇರ್ತೇನೆ ಅಂತೇಳಿ ದೇವರು ವಾಗ್ದಾನ ಮಾಡಿದ್ದಾನೆ. ಹಾಗಾದ್ರೆ ದೇವರು ನಮ್ಮೊಟ್ಟಿಗೆ ಈ ರೀತಿಯಲ್ಲಿ ಇರ್ತೀನಿ ಅಂತೇಳಿ ವಾಗ್ದಾನ ಮಾಡಿದ್ದಾರೆ. ಒಂದು ಕ್ಷಣವಾದರೂ, ಒಂದು ಸೆಕೆಂಡ್ ಆದರೂ, ಒಂದು ನಿಮಿಷವಾದರೂ, ಒಂದು ಗಂಟೆ ಆದರೂ ನಮ್ಮನ್ನು ಅಗಲದ ದೇವರು ನಮ್ಮ ಸಂಗಡ ಇದ್ದಾನೆ. ನಾನು ಮತ್ತೆ ರಿಪೀಟ್ ಮಾಡ್ತೇನೆ, ಒಂದು ಕ್ಷಣ, ಒಂದು ಸೆಕೆಂಡ್ ಆದರೂ ನಮ್ಮನ್ನ ಬಿಟ್ಟು ಅಗಲದೆ ಇರುವಂಥ ದೇವರು ನಮ್ಮ ಸಂಗಡ ಇದ್ದಾನೆ, ನಮ್ಮ ಸಂಗಡ ಇದ್ದಾನೆ. ಪ್ರಿಯ ದೇವ ಮಗುವೆ, ನಿನ್ನ ಸಂಗಡ ಇದ್ದಾನೆ, ನನ್ನ ಸಂಗಡ ಇದ್ದಾನೆ. ದೇವರಿದ್ದಾನೋ ಇಲ್ವೋ ಅಂತೇಳಿ ಸಂದೇಹ ಪಡಬೇಡ, ದೇವರಿದ್ದಾನೋ ಇಲ್ವೋ ಅಂತೇಳಿ ಸಂದೇಹ ಪಡಬೇಡ. ನೀನು ರಕ್ಷಣೆ ಹೊಂದಿದ್ದೀಯಾ ಅಂತೇಳಿ ಒಂದು ಸಾರಿ ಚೆಕ್ ಮಾಡ್ಕೊಂಬಿಡು. ಯಾಕಂದ್ರೆ ರಕ್ಷಣೆ ಹೊಂದಿದ ಪ್ರತಿಯೊಬ್ಬರೊಟ್ಟಿಗೆ ಯೇಸು ಕ್ರಿಸ್ತನು ವಾಸ ಮಾಡುವವನಾಗಿದ್ದಾನೆ. ಯೇಸು ಕ್ರಿಸ್ತನು ವಾಸ ಮಾಡಿದರೆ ತಂದೆಯಾದ ದೇವರು ವಾಸ ಮಾಡ್ತಾರೆ, ತಂದೆಯಾದ ದೇವರು ವಾಸ ಮಾಡಿದರೆ ಪವಿತ್ರಾತ್ಮ ದೇವರು ವಾಸ ಮಾಡ್ತಾನೆ. ಹಾಗಾಗಿ ಪ್ರಿಯ ದೇವ ಮಗುವೆ, ದೇವರು ನಿನ್ನಲ್ಲಿ ವಾಸ ಮಾಡೋದ್ರಿಂದ ನೀನೇನಾಗಿದ್ದೀಯಾ? ದೇವರ ಆಲಯವಾಗಿದ್ದಿ, ದೇವರ ಆಲಯವಾಗಿದ್ದಿ. ದೇವರಿನ ಸಂಗಡ ಇರುವವನಾಗಿದ್ದಾನೆ. ದೇವರಿನ ಸಂಗಡ ಇರೋದ್ರಿಂದ ನೀನು ದೇವರ ಆಲಯವಾಗಿದ್ದಿ. ಹಾಗೆ ನಮ್ಮ ಬೈಬಲನ್ನು ಒಂದು ಯೋಹಾನ್ ಪತ್ರಿಕೆ ಒಂದನೇ ಅಧ್ಯಾಯದ ಒಂದು ಎರಡು ಮೂರನೇ ವಚನಕ್ಕೆ ತಿರುಗಿಸ್ಬೇಕಂತೇಳಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಯೋಹಾನನು ಎಫೆಸ ಸಭೆಗೆ ಬರೀತಾ ಹೀಗೆ ಹೇಳ್ತಾನೆ, ಒಂದು ಯೋಹಾನ ಒಂದನೇ ಅಧ್ಯಾಯದ ಒಂದು ಎರಡು ಮೂರನೇ ವಚನದಲ್ಲಿ, ಆದಿಯಿಂದ ಇದ್ದದ್ದನ್ನು, ಆ ಜೀವವಾಕ್ಯದ ವಿಷಯವಾಗಿ ಕೇಳಿದ್ದನ್ನು, ಕಣ್ಣಾರೆ ಕಂಡು ನೋಡಿದ್ದನ್ನು ನಾವು ಕೈಯಿಂದ ಮುಟ್ಟಿದ್ದೇವೆ. ಈಗ ಯೋಹಾನ ಏನೋ ಒಂದು ವಿಷಯವನ್ನು ಹೇಳ್ತಾ ಇದ್ದಾನೆ, ಏನಂತೇಳಿ? ಆದಿಯಿಂದ ಇದ್ದದ್ದನ್ನು ಅಂತೇಳಿ. ಆದಿ ಅಂದ್ರೆ ಯಾವ ವಿಷಯವನ್ನ ಮಾತಾಡ್ತಾ ಇದ್ದಾನೆ? ಆದಿಕಾಂಡ ಒಂದನೇ ಅಧ್ಯಾಯದ ಒಂದನೇ ವಚನ, ಅಲ್ಲಿ ಆದಿಯಲ್ಲಿ ಅಂತ ಬರೆಯಲ್ಪಟ್ಟಿದೆಲ್ಲ, ಆ ಆದಿ ಬಗ್ಗೆ ಮಾತಾಡ್ತದೆ. ಆದಿಯಿಂದ ಇದ್ದದ್ದನ್ನು, ಆ ಜೀವವಾಕ್ಯದ ವಿಷಯವಾಗಿ ಕೇಳಿದ್ದನ್ನು, ಅಂದ್ರೆ ಆದಿಯಲ್ಲಿದ್ದಿದ್ದು ಯಾವುದು? ಜೀವವಾಕ್ಯ. ಆ ಜೀವವಾಕ್ಯದ ವಿಷಯದಲ್ಲಿ ಕೇಳಿದ್ರಂತೆ. ಎಲ್ಲಿ ಕೇಳಿದ್ರು ಅವರು? ಹಳೆ ಒಡಂಬಡಿಕೆಯಲ್ಲಿ ಅದನ್ನ ಕೇಳಿದ್ರು. ಕೇಳಿದ್ದನ್ನು ಕಣ್ಣಾರೆ ಕಂಡು ನೋಡಿದ್ದನ್ನ ನಾವು ಕೈಯಿಂದ ಮುಟ್ಟಿದೆವು ಅಂತ ಹೇಳ್ತಾರೆ. ಕಣ್ಣಾರೆ ಯಾವಾಗ ಕಂಡ್ರು? ಯಾವ ಹಳೆ ಒಡಂಬಡಿಕೆಯಲ್ಲಿ ನಾನೂರು ವಾಗ್ದಾನಗಳಿಗಿಂತ, ನಾನೂರು ವಾಕ್ಯಗಳಿಗಿಂತ ಹೆಚ್ಚಾದಂಥ ವಿಷಯಗಳು ಯೇಸು ಕ್ರಿಸ್ತನ ಬಗ್ಗೆ ಬರೆಯಲ್ಪಟ್ಟಾಗ ಅದನ್ನು ಕೇಳಿಸ್ಕೊಂಡಿದ್ರಲ್ಲ, ಆ ಕೇಳಿಸ್ಕೊಂಡಂಥ ವಿಷಯವನ್ನ ಅವರು ಕಣ್ಣಾರೆ ಕಂಡು ಅದನ್ನು ಕೈಯಿಂದ ಮುಟ್ಟಿದ್ರು. ಯಾವಾಗ ನೋ ಮುಟ್ಟಿದ್ರು? ಯಾವಾಗ ನೋಡಿದ್ರು? ಯೇಸು ಕ್ರಿಸ್ತನ ಈ ಭೂಲೋಕದಲ್ಲಿ ಮೂವತ್ಮೂರುವರೆ ವರ್ಷಗಳ ಕಾಲ ಇದ್ದಾಗ ಯೇಸು ಕ್ರಿಸ್ತನೊಟ್ಟಿಗೆ ಅವರಿದ್ದು ಅವರು ಆತನನ್ನು ಮುಟ್ಟಿ ಆತನ್ನ ನೋಡಿದ್ರು. ಆಯ್ತಾ? ಈಗ ಒಂದು ಯೋಹಾನ ಒಂದನೇ ಅಧ್ಯಾಯದ ಎರಡನೇ ವಚನ, ಆ ಜೀವವು ಪ್ರತ್ಯಕ್ಷವಾಯಿತು, ತಂದೆಯ ಬಳಿಯಲ್ಲಿದ್ದು ನಮಗೆ ಪ್ರತ್ಯಕ್ಷವಾದಂಥ ಆ ನಿತ್ಯ ಜೀವವನ್ನು ನಾವು ಕಂಡು ಅದನ್ನು ಕುರಿತು ಸಾಕ್ಷಿ ಹೇಳಿ ಅದನ್ನು ನಿಮಗೆ ತಿಳಿಯಪಡಿಸಿದ್ದೇವೆ. ನಾವು ಯಾವುದನ್ನ ಕೇಳಿಸ್ಕೊಂಡಿದ್ವೋ ಅದನ್ನ ನಾವು ನಿಮಗೆ ಏನ್ ಮಾಡಿದ್ದೇವೆ? ತಿಳಿಸಿದ್ದೇವೆ. ಅಂದ್ರೆ ಯೇಸು ಕ್ರಿಸ್ತನ ಬಗ್ಗೆ ಸುವಾರ್ತೆಯನ್ನ ತಿಳಿಸಿದ್ರು.
ಆಯ್ತಾ? ಈಗ ಮೂರನೇ ವಚನಕ್ಕೆ ಬರನ್ರಿ, ಮೂರನೇ ವಚನಕ್ಕೆ ಬರನ್ರಿ. ನಮಗಿರುವ ಅನ್ಯೂನ್ಯತೆಯಲ್ಲಿ ನೀವು ಸಹ ಇರಬೇಕೆಂದು ನಾವು ಕಂಡು ಕೇಳಿದ್ದನ್ನ ನಿಮಗೆ ಪ್ರಸಿದ್ಧಿಪಡಿಸುತ್ತೇವೆ. ಅವ್ರೇನೋ ಕಂಡು ಕೇಳಿದ್ದನ್ನ ಪ್ರಸಿದ್ಧಿಪಡಿಸ್ತಾರಂತೆ. ಪ್ರಸಿದ್ಧಿಪಡಿಸಂದ್ರೆ ಬಹಳ ದೊಡ್ಡದಾಗಿ ತೋರಿಸುವಂಥದ್ದು, ಅದನ್ನ ಪ್ರಖ್ಯಾತಿ ಪಡಿಸಿ ತೋರಿಸುವಂಥದ್ದು. ಅದು ಏನ್ ವಿಷಯವನ್ನು ತೋರಿಸ್ತಿದ್ರಂತೆ? ನಮಗಿರುವ ಅನ್ಯೂನ್ಯತೆಯಲ್ಲಿ ನೀವು ಇರ್ಬೇಕಂತೇಳಿ, ಆ ಅನ್ಯೂನ್ಯತೆಯಲ್ಲಿ ನೀವು ಹೋಗ್ಬೇಕಂತೇಳಿ ನಾವೇನ್ ಕಂಡ್ವೋ ಏನ್ ಕೇಳಿದ್ವೋ ಅದು ನಾವು ನಿಮ್ಗೆ ಹೇಳ್ತಾ ಇದ್ದೇವೆ. ನೋಡಿ, ಕೇಳಿಸ್ಕೊಡ್ರಿ. ನಿಜವಾಗಿಯೂ ನಮಗಿರುವ ಅನ್ಯೂನ್ಯತೆಯು ತಂದೆಯ ಸಂಗಡಲೂ ಆತನ ಮಗನಾದ ಯೇಸು ಕ್ರಿಸ್ತನ ಸಂಗಡಲೂ ಇರುವಂಥದ್ದು. ಈಗ ಏನಕ್ಕಾಗಿ ಸುವಾರ್ತೆ ಸಾರಲ್ಪಡ್ತು ಅಂತೇಳಿ ಯೋಹಾನನ್ ಹೇಳ್ತಾ ಇದ್ದಾನಪ್ಪ ಅಂದ್ರೆ, ನಾವು ಹಳೆ ಒಡಂಬಡಿಕೆಯಲ್ಲಿ ಕೇಳಿದ್ವಿ, ಆ ಕೇಳಿದ್ದನ್ನ ನಾವು ಮುಟ್ಟಿ ನಾವು ನೋಡಿ ನಿಮಗದನ್ನ ಸಾರಿದ್ದೇವೆ. ನಾವು ಏನಕ್ಕೆ ನಿಮಗೆ ಅದನ್ನ ಸಾರಿದೀವು, ಏನಕ್ಕೆ ಅದನ್ನ ಸಾರಿದೀವಪ್ಪ ಅಂದ್ರೆ, ನಮ್ಗೆ ಹೇಗೆ ದೇವರೊಟ್ಟಿಗೆ ಅನ್ಯೂನ್ಯತೆ ಇದೆಯೋ ನಿಮಗೂ ಸಹ ಹಾಗೆ ಅನ್ಯೂನ್ಯತೆ ಇರ್ಬೇಕಂತ ಹೇಳಿ ನಾವು ಇದನ್ನ ನಿಮಗೆ ಸಾರ್ತಾ ಇದ್ದೇವೆ. ಅನ್ಯೋನ್ಯತೆ ಅಂದ್ರೆ ಏನು? ಅನ್ಯೋನ್ಯತೆ ಅಂದ್ರೆ ಆ ಪದದ ಅರ್ಥ ಏನು? ಜಾಗ್ರತೆ ಕೇಳಿಸ್ಕೊಳ್ರಿ. ಅನ್ಯೋನ್ಯತೆ ಅಂದ್ರೆ ಪರಸ್ಪರ ಸ್ನೇಹಿ. ಅನ್ಯೋನ್ಯತೆ ಅಂದ್ರೆ ಪರಸ್ಪರ ಸ್ನೇಹಿ, ತೀರಾ ಹೆಚ್ಚಾದ ಗೆಳೆತನ, ಗಾಢ ಸ್ನೇಹ ಅಂತೇಳಿ ಅದರ ಅರ್ಥ. ನೋಡ್ರಿ, ಅನ್ಯೋನ್ಯತೆ ಅಂದ್ರೆ ದೇವರು ನಮ್ಮೊಟ್ಟಿಗಿದ್ದಾನೆ, ದೇವರು ನಮ್ಮೊಟ್ಟಿಗಿದ್ದಾನೆ ಅನ್ನೋ ವಿಷಯ ಅಲ್ಲ ಅದು. ಅನ್ಯೋನ್ಯತೆ ಅಂದ್ರೆ ಪರಸ್ಪರ ಸ್ನೇಹ. ಆತನು ಸ್ನೇಹ ಮಾಡಿದ್ದಾನೆ, ನಾವು ಸ್ನೇಹ ಮಾಡುವಂಥದ್ದು, ತೀರಾ ಹೆಚ್ಚಾದ ಗೆಳೆತನ. ನೀವು ಒಬ್ಬರೊಟ್ಟಿಗೆ ಬಹಳ ಕ್ಲೋಸ್ ಫ್ರೆಂಡ್ಸ್ ಒಟ್ಟಿಗೆ ಹೇಗಿರ್ತೀರೋ ಆ ರೀತಿ ಕ್ಲೋಸ್ ಆಗುವಂಥದ್ದು ಅನ್ಯೋನ್ಯತೆ ಅಂದ್ರೆ ಆ ಪದದ ಅರ್ಥ. ಮತ್ತೆ ಇನ್ನೊಂದು ಪದ ಹೇಳ್ತದೆ ಗಾಢವಾದ ಸ್ನೇಹ ಅಂತೇಳಿ. ಈಗ ನೀವು ಆಲೋಚನೆ ಮಾಡ್ರಿ, ಆ ವಾಕ್ಯ ಭಾಗ ಹೇಳ್ತದೆ ನಾವು ದೇವರೊಟ್ಟಿಗೆ ಭಾಳ ಡೀಪಾಗಿ ಹೋಗ್ಬೇಕಂತೇಳಿ, ನಾವು ಡೀಪ್ ಆಗಿರ್ಬೇಕಂತೇಳಿ ವಾಕ್ಯ ಮಾತಾಡ್ತದೆ. ನಾವು ದೇವರೊಟ್ಟಿಗೆ ಬಹಳ ಐಕ್ಯವಾಗಿರ್ಬೇಕು, ಬಹಳ ಲೀನವಾಗಿರ್ಬೇಕು, ಬಹಳ ಆಳಕ್ಕಿರ್ಬೇಕಂತೇಳಿ ವಾಕ್ಯ ಮಾತಾಡ್ತದೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ನಾನು ಆಗ್ಲೇ ಹೇಳ್ದೆ ಏನಂತೇಳಿ, ಇಂದು ಲೋಕದಲ್ಲಿ ದೇವರ ಕಾರ್ಯಗಳನ್ನು ನೋಡದೆ ಸಾಯುವವರಿಗಿಂತ ದೇವರ ಐಕ್ಯತೆಯಲ್ಲಿ, ದೇವರ ಅನ್ಯೋನ್ಯತೆಯಲ್ಲಿ ಇಲ್ಲದೆ ಸಾಯುವಂಥ ಜನರು ಹೆಚ್ಚು. ಪ್ರಿಯ ದೇವ ಮಗುವೆ, ನೋಡ್ರಿ, ಲೋಕದಲ್ಲಿ ಅವರು ದೇವರಿಲ್ಲದೆ ಜೀವಿಸ್ತಾ ಇದ್ದಾರೆ. ವಿಶ್ವಾಸಿಗಳಾದ ನಾವು ದೇವರ ನಂಬ್ಕೊಂಡು ಜೀವಿಸ್ತಾ ಇದ್ದೇವೆ. ದೇವರ ನಂಬ್ಕೊಂಡು ಜೀವಿಸುವಂತ ಜನರಲ್ಲಿ ಎರಡು ರೀತಿಯ ಜನರು. ಒಂದ್ ರೀತಿಯ ಜನರು ದೇವರ ಐಕ್ಯತೆ ಅನ್ಯೋನ್ಯತೆಯಲ್ಲಿ ಇಲ್ಲದೆ ಇರುವಂತ ಜನರು, ಇನ್ನೊಂದು ರೀತಿಯ ಜನರು ದೇವರ ಅನ್ಯೋನ್ಯತೆ ದೇವರ ಐಕ್ಯತೆಯಲ್ಲಿ ಬದುಕುವಂತ ಜನರು. ಪ್ರಿಯ ದೇವ ಮಗುವೆ, ನಾವ್ ಯಾವಾಗ್ಲೂ ಐಕ್ಯವಾಗಿರ್ಬೇಕಂದ್ರೆ ಬಹಳ ನಾವು ಆಸೆ ಪಡೋದೇನಪ್ಪ ಅಂದ್ರೆ, ನಾನು ಸಹ ಇದನ್ನ ಮಾಡ್ತಾ ಇದ್ದೆ, ಅದು ನಮಗೆ ಹೇಳ್ಬಿಡ್ತೇನೆ. ನಾನು ಯೇಸು ಕ್ರಿಸ್ತನ್ ನಂಬಿದಾಗ ಯಾರಾದ್ರೂ ಬಂದು ಯೇಸು ನಮ್ಮೊಟ್ಟಿಗಿದ್ರೆ ಅದನ್ನು ಮಾಡ್ಬಿಡ್ತಾರೆ, ಇದನ್ನು ಮಾಡ್ತಾರೆ ಅಂತ ಹೇಳಿದಾಗ ಹೋಗಿ ಅತ್ತು ಗೋಳಾಡ್ತಾ ಇದ್ದೆ, ಯೇಸುವೇ ನನ್ನೊಟ್ಟಿಗಿರು, ಯೇಸುವೇ ನನ್ನೊಟ್ಟಿಗಿರು, ಯೇಸುವೇ ನನ್ನೊಟ್ಟಿಗಿರು ಅಂತ ನಾನು ಯಾಕೆ ಹೇಳ್ತಾ ಇದ್ದೇನೆ, ಯೇಸುವೇ ನನ್ನೊಟ್ಟಿಗಿರು ಅಂತ ನಾನು ಯಾಕೆ ಕೂಗ್ತಾ ಇದ್ದೇನೆ, ಯಾಕೆ ಗಂಟೆ ಗಂಟೆ ಪ್ರಾರ್ಥಿಸ್ತಾ ಇದ್ದೇನೆ ಅಂದ್ರೆ, ಯೇಸುವಿಗಾಗಿ ಅಲ್ಲ. ಯೇಸು ಅದ್ಭುತ ಮಾಡ್ತಾರೆ, ನಾನು ಹೋದತ್ರಲ್ಲ ಕಾರ್ಯಗಳನ್ನು ಮಾಡ್ತಾರೆ, ನಾನು ಹೋದತ್ರಲ್ಲ ಹಾಗಾಗ್ತದೆ ಹೀಗಾಗ್ತದೆ, ಆಗುವಂಥ ಕಾರ್ಯಗಳಿಗೋಸ್ಕರ ಯೇಸುವನ್ನು ನಾನು ಬೇಡ್ತಾ ಇದ್ನೇ ಹೊರತು ಯೇಸುವಿಗಾಗಿ ನಾನು ಬೇಡಲಿಲ್ಲ. ಪ್ರಿಯ ದೇವ ಮಗುವೆ, ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊ. ದೇವರ ಕಾರ್ಯಗಳು ಬೇಡ ಅಂತ ನಾನು ಹೇಳೋದಿಲ್ಲ. ನಿಮ್ಮೆಲ್ಲರಿಗಿಂತ ಹೆಚ್ಚಾಗಿ ದೇವರ ಕಾರ್ಯಗಳು ನಾನು ಬಯಸ್ತೇನೆ, ಮತ್ತೆ ನಾನು ಅದನ್ನು ಬೋಧಿಸ್ತೇನೆ. ಆದರೆ ದೇವರ ಕಾರ್ಯಗಳಿಗೋಸ್ಕರವಾಗಿಯೇ ದೇವರನ್ನ ಹಿಡ್ಕೊಳ್ಳೋದಲ್ಲ, ದೇವರನ್ನೇ ಹಿಡ್ಕೊಳ್ಬೇಕು. ಯಾಕಂದ್ರೆ ಎಲ್ಲ ಕಾರ್ಯಗಳಿಗೂ, ಎಲ್ಲ ಆಶೀರ್ವಾದಗಳಿಗೂ, ಎಲ್ಲ ಸಂಗತಿಗಳಿಗೂ ಮೂಲ ಯಾರು ಗೊತ್ತಾ? ದೇವರು. ದೇವರಾಗಿರೋದ್ರಿಂದ ನಾವು ದೇವರನ್ನೇ ಹಿಡ್ಕೊಳ್ಬೇಕು, ದೇವರನ್ನೇ ಹಿಡ್ಕೊಳ್ಬೇಕು. ದೇವರು ಅದ್ಭುತ ಮಾಡ್ತಾರೆ ಅಂತೇಳಿ ನಾನು ದೇವರ ಐಕ್ಯತೆಗೆ ಹೋಗೋದಲ್ಲ, ದೇವರ ಅನ್ಯೋನ್ಯತೆಗೆ ಹೋಗೋದಲ್ಲ. ನನ್ನ ಮುಖಾಂತರ ಆ ಕಾರ್ಯಗಳಾಗ್ತವೆ, ಈ ಕಾರ್ಯಗಳಾಗ್ತವೆ, ಜನರು ಹಾಗೆ ನಂಬ್ಕೊಳ್ತಾರೆ, ಹೀಗೆ ನಂಬ್ಕೊಳ್ತಾರೆ ಅಂತೇಳಿ ದೇವರ ಐಕ್ಯತೆಗೆ ಹೋಗೋದಲ್ಲ. ದೇವರು ದೇವರಾಗಿದ್ದಾನಂತೇಳಿ ನಾವು ಆತನ ಐಕ್ಯತೆಗೆ ಹೋಗುವಂಥದ್ದು. ನಮಗೆ ದೇವರ ಬಗ್ಗೆ ಆಳವಾದಂಥ ಸ್ನೇಹ ಇರಬೇಕು. ಇವತ್ತು ಲೋಕದೊಳಗೆ ಬಹಳ ಜನರು ಹೇಳ್ತಾರೆ, ನಾನು ದೇವರೊಟ್ಟಿಗೆ ಅಷ್ಟು ಆಳವಾಗಿದ್ದೇನೆ, ಇಷ್ಟು ಆಳವಾಗಿದ್ದೇನೆ, ಇಷ್ಟು ಐಕ್ಯವಾಗಿದ್ದೇನೆ, ಅಷ್ಟು ಐಕ್ಯವಾಗಿದ್ದೇನೆ ಅಂತೇಳಿ ಹೇಳ್ತಾರೆ. ಆದರೆ ಅವರ ಜೀವಿತವನ್ನು ನೋಡುವಾಗ, ಅವ್ರು ಮಾಡುವಂಥ ಕಾರ್ಯಗಳು ನೋಡುವಾಗ ಅವರಿಗೂ ದೇವರಿಗೂ ಯಾವುದೇ ವಿಧದ ಸಂಬಂಧ ಇರೋದಿಲ್ಲ. ಪ್ರಿಯ ದೇವ ಮಗುವೆ, ನಾವು ದೇವರೊಟ್ಟಿಗೆ ಆಳವಾದ ಐಕ್ಯತೆಗೆ ಸಾಗಬೇಕು. ಪ್ರಿಯ ದೇವ ಮಗುವೆ, ನೀನು ಮತ್ತು ನಾನು ಸಾಯುವುದರೊಳಗಾಗಿ ಕ್ರಿಸ್ತನನ್ನು ಎಷ್ಟು ಮಟ್ಟಕ್ಕೆ ಆಗ್ತದೋ, ಎಷ್ಟರ ಮಟ್ಟಕ್ಕಾಗ್ತದೋ, ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ನಾವು ಆಳವಾಗಿ ಆತನ ತಿಳಿತಾ ಹೋಗ್ಬೇಕು. ನಾವೆಷ್ಟು ಆಳವಾಗಿ ಆತನ ಬಳಿಗೆ ಹೋಗ್ತೀವೋ, ಎಷ್ಟು ಆಳವಾಗಿ ಆತನೊಳಗೆ ಹೋಗ್ತೀವೋ, ನಾವು ಲೋಕದ ಎಲ್ಲಾ ರೀತಿಯ ಸಂಕಟಗಳಿಂದ, ಎಲ್ಲಾ ರೀತಿಯ ವ್ಯಾಕುಲಗಳಿಂದ, ಎಲ್ಲಾ ರೀತಿಯ ಮನೋವೇದನೆಗಳಿಂದ, ಎಲ್ಲಾ ರೀತಿಯ ಕುಗ್ಗುವಿಕೆಗಳಿಂದ, ಎಲ್ಲಾ ಸೋಲುವಿಕೆಗಳಿಂದ ನಾವು ತಪ್ಪಿಸಿಕೊಳ್ಳುವಂಥವರಾಗಿದ್ದೇವೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಆತನ ಐಕ್ಯತೆಗೆ ಸಾಗು ಪ್ರಿಯ ದೇವ ಮಗುವೆ, ಆತನ ಆಳವಾದ ಅನ್ಯೋನ್ಯತೆಗೆ ಸಾಗು ಪ್ರಿಯ ದೇವ ಮಗುವೆ. ಆತ ನಿನ್ನೊಟ್ಟಿಗೆ ಎಷ್ಟು ವರ್ಷದಿಂದ ಇದ್ದಾನೆ ಗೊತ್ತಾ ನಿಮ್ಗೆ? ನೀನು ಇವತ್ತಿಗೂ ಸಹ ಕೇಳಿಸ್ಕೋ, ನೀನು ಒಂದು ವೇಳೆ ಯೇಸು ಕ್ರಿಸ್ತನ ಇವತ್ತು ನಂಬಿರ್ಬೋದು, ಯೇಸು ಕ್ರಿಸ್ತನ ನಂಬಿ ಒಂದು ವರ್ಷ ಆಗಿರ್ಬೋದು, ಯೇಸು ಕ್ರಿಸ್ತನ ನಂಬಿ ಎರಡು ವರ್ಷ ಐದು ವರ್ಷ ಆಗಿರ್ಬೋದು, ಯೇಸು ಕ್ರಿಸ್ತನ ನಂಬಿ ನೀನು ಹತ್ತು ವರ್ಷ ಆಗಿರ್ಬೋದು, ಇಪ್ಪತ್ತು ವರ್ಷ ಆಗಿರ್ಬೋದು, ಮೂವತ್ತು ವರ್ಷ, ಐವತ್ತು ವರ್ಷ ಆಗಿರ್ಬೋದು. ಆದ್ರೆ ಇವತ್ತಿಗೂ ಸಹ ಯೇಸು ಇದ್ದಾನೋ ಇಲ್ವೋ ಅನ್ನುವಂಥ ಆ ಪ್ರಶ್ನೆ ಒಟ್ಟಿಗೆ ಸಾಕ್ತಾ ಇದೆಯಾ? ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಈ ಎಲ್ಲಾ ಸಮಯ ನಾನು ಹೇಳಿದ್ನಲ್ಲ, ಆ ಎಲ್ಲಾ ಸಮಯ ಯೇಸು ಕ್ರಿಸ್ತನ್ ನಮ್ಮೊಟ್ಟಿಗಿದ್ದ ಗೊತ್ತಾ? ಆ ಎಲ್ಲಾ ಸಮಯ ಯೇಸು ಕ್ರಿಸ್ತನ್ ನಮ್ಮೊಟ್ಟಿಗೆ ಇದ್ರೂ ಸಹ ನಾವಿನ್ನೂ ಹೇಳ್ತಾ ಇದೀವಿ, ಯೇಸುವೇ ನನ್ನೊಟ್ಟಿಗೆ ಇದ್ಯಾ ನೀನು, ಯೇಸುವೇ ನನ್ನೊಟ್ಟಿಗೆ ಇದ್ಯಾ ನೀನು, ನನ್ನನ್ನು ನನ್ನೊಟ್ಟಿಗೆ ಇದ್ಯಾ ನೀನು? ಈ ಸಮಸ್ಯೆಗಳು ಬಂದಾಗ, ಹೋರಾಟಗಳು ಬಂದಾಗ ಯೇಸುವೇ ನನ್ನೊಟ್ಟಿಗೆ ಇದ್ಯಾ ಅಂತೇಳಿ ನಾವು ದೇವ್ರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಪ್ರಾರಂಭಿಸ್ತೀವಿ. ಇಲ್ಲ ದೇವರ ಮಗುವೇ, ಇಷ್ಟು ಕಾಲ ನಾವು ದೇವರ ಐಕ್ಯತೆಯಲ್ಲಿ ಸಾಗದೆ ನಾವು ಬರೇ ಪ್ರಶ್ನೆ ಹಾಕೊಂಡು ಪ್ರಶ್ನೆ ಹಾಕೊಂಡು ಪ್ರಶ್ನೆ ಹಾಕೊಂಡು ಬದುಕೊಂಡು ಬಂದ್ಬಿಟ್ವಿ. ಇಲ್ಲ ಪ್ರಿಯ ದೇವ ಮಗುವೇ, ದೇವರ ಐಕ್ಯತೆಗೆ ಸಾಗು. ನೀನ್ ಎಂದು ರಕ್ಷಣೆ ಹೊಂದಿದ್ಯೋ, ಎಂದು ಯೇಸುವನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿದ್ಯೋ, ಅಂದೇ ಆತ ನಿನ್ನೊಳಗೆ ಬಂದ್ಬಿಟ್ಟ. ನೀನು ಆತನ ಆಲಯವಾಗಿದ್ದಿ. ಆತನೊಳಗೆ ಆಳಕ್ಕೆ ಹೋಗು, ಆತನೊಟ್ಟಿಗೆ ಐಕ್ಯವಾಗು, ಆತನ ಆಳವಾದ ಸ್ನೇಹಕ್ಕೆ ಹೋಗು. ಆತನ ಆಳವಾದ ಸ್ನೇಹಕ್ಕೆ ಹೋಗುವಾಗ ಲೋಕದಲ್ಲಿ ನೀನು ಮಹಿಮೆಯಾಗಿ ಜೀವಿಸಲಿಕ್ಕೆ ಸಾಧ್ಯ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು.
ಆಮೇನ್.